ಅಭಿಮನ್ಯುವಿನ ಬಿಲ್ಲಿನ ದಾರವನ್ನು ಕರ್ಣ ಕಟ್ ಮಾಡ್ತಾನೆ. ಅವನ ಹೆಂಡತಿ ರಂಗ ಪ್ರವೇಶ ಮಾಡ್ತಾಳೆ. ಮರ್ಮ ಮಹಾಭಾರತದಲ್ಲಿ ಕೃಷ್ಣ ಇದ್ದ, ಭೀಮ ಗೆದ್ದ. ಈಗ ಕೃಷ್ಣ ಇಲ್ಲ, ದುರ್ಯೋಧನ ಗೆಲ್ತಾನೆ ಅಂತ ಹೇಳಿದ್ವಿ ಹೋಸತಿ. ಮುಡಾ ಪ್ರಕರಣ ಬಂತು, ಬಿಲ್ ಕಟ್ ಮಾಡಿದರು. ಅವನ ಹೆಂಡತಿ ಹೋಗಿ ರಂಗಪ್ರವೇಶ ವಾಪಸ್ ತಿಕ್ಕೊಂಬಂದು ಮೂಡದಲ್ಲಿ ಸಿದ್ದರಾಮಯ್ಯ ಗೆದ್ದ. ಅಲ್ಲಿ ಕೃಷ್ಣ ಇದ್ದ, ಭೀಮ ಗೆದ್ದ. ಇಲ್ಲಿ ರಾ ದುರ್ಯೋಧನ ಅಂದರೆ ರಾಜ ಗೆದ್ದ. ಅದ್ರ ಬಗ್ಗೆ ಭಾಳ ಪ್ರಸ್ತಾಪನೆ ಆಯಿತು ನಮ್ಮ ಹತ್ರ. ನಮ್ಮ ಹತ್ರ ಅವರು ಬಂದಿದ್ದರು. ಹಾಗೆ ನಿಮ್ಮ ಗದಗಿನಾಗ ಹೇಳಿದ್ದೆಲ್ಲ ನಿಜ ಆಗಿದ್ದಾವೆ. ಅರಸನ ಅರಮನೆಗೆ ಕಾರ್ಮೋಡ ಕವಿದೀತು ಅಂತ. ಬೋತ್ ಸೆಂಟ್ರಲ್ ಸ್ಟೇಟ್ ಎರಡರಲ್ಲೂ ಇದು ನಡೀತಾ ಇದೆ. ಅಲ್ಲಿ ವೈಸ್ ಪ್ರೆಸಿಡೆಂಟ್ ರಾಜೀನಾಮೆ ಕೊಟ್ಟರು, ಇಲ್ಲಿ ಇವರೊಬ್ಬರು ಕೊಟ್ಟರು. ಇನ್ನೂ ಸಂಕ್ರಾಂತಿವರೆಗೆ ಇದ್ದೇ ಇರುತ್ತೆ. ಅರಸನ ಅರಮನೆಗೆ ಕಾರ್ಮೋಡ ಕವಿದೀತು. ಇನ್ನೂ ಜಾಸ್ತಿ ಆಗುತ್ತೆ ಪ್ರಕೃತಿ ವಿಕೋಪದಲ್ಲಿ. ನಾನು ಹೇಳಿದ್ದೆಲ್ಲ, ಸೊ ನಾಲ್ಕು ಸುನಾಮಿಗಳು: ವಾಯು ಸುನಾಮಿ, ಭೂ ಸುನಾಮಿ, ಜಲ ಸುನಾಮಿ, ಪ್ರಾಕೃ ಮೇಘ
ಮೇಘಸ್ಫೋಟ.
ಹಾಂ ಸ್ಮೋಗ ಕಾರ್ ಅಂತ ಹೇಳಿದ್ದೆಲ್ಲ ನಾಲ್ಕು ನಡೀತಾ ಇದ್ದಾವೆ. ವಾಯು ಸುನಾಮಿ, ಪ್ಲೇಟ್ಗಳೆಲ್ಲ ಹೋಗ್ತಾ ಇದ್ದಾವೆ, ಜನಗಳು ಇದಾಗ್ತಾ ಇದ್ದಾರೆ, ಭೂಮಿ ಬ್ರಿಕ್ಸ್ ಆಗ್ತಾ ಐತೆ, ಗುಡ್ಡಗಳು ಬೀಳ್ಕೊಂಡು ಹೋಗ್ತಾ ಐತೆ. ಇನ್ನೂ ಇದೆ, ಕಂಟಿನ್ಯೂ ಆಗ್ತಾಯಿದೆ ಇದು.